ತೊಲಗಿಸಿ, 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 ತೊಲಗಿಸಿ. ಗುರು ಸರ್ ಕೆಲ
ನಾವಿವತ್ತೆಲ್ಲ ನಿನ್ನೆ ಎರಡು ದಿವಸದ ಹಿಂದೆ ಇದು ಜಗತ್ತಿನಾಗ ಹೇಳಿ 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 ಸಾಕಾಗ.
ಸಂಬಂಧಿಸಿದಂತೆ ತಮ್ಮಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ದಿನಾಂಕ ಎಂಟು ನಾಲ್ಕು ಇಪ್ಪತ್ತೈದರಂದು ಆಜಾದ್ ನಗರ ಪೊಲೀಸ್ ಠಾಣೆಯ ಗುನ್ನೆ ನಂಬರ್ ಅರವತ್ತೆರಡು ಬಾರ್ ಇಪ್ಪತ್ತೈದರಲ್ಲಿ ಗಡಿಯಲ್ಲಿ ಪ್ರಕರಣ ದಾಖಲಾಗಿರುತ್ತೆ. ಸದರಿ ಪ್ರಕರಣದಲ್ಲಿ ಆಜಾದ್ ನಗರ ಶಾಂತಿ ಭಂಗ ಉಂಟು ಮಾಡುವಂತ ಉದ್ದೇಶವನ್ನು ಇಟ್ಟುಕೊಂಡು ಕೋಮು ಕೋಮು ಗಲಭೆಗಳನ್ನು ಸೃಷ್ಟಿಸುವ ಉದ್ದೇಶದಿಂದ ಮೊಬೈಲ್ನಲ್ಲಿ ರೆಕಾರ್ಡ್ ಮಾಡಿ ಸಾಮಾಜಿಕ ಜಾಲತಾಣಗಳಲ್ಲಿ ಹರಿಬಿಟ್ಟಿರುವುದು, ಈ ಬಗ್ಗೆ ಕಾನೂನು ಕ್ರಮ ಕೈಗೊಳ್ಳುವಂತೆ ಫಿರ್ಯಾದು ಕೊಟ್ಟಿರುವುದು ಸರಿಯಷ್ಟೇ.
ಹಿರಿಯರು, ಮಾರ್ಗದರ್ಶಕರು ಆಗಿರ್ತಕ್ಕಂಥ ರುದ್ರಯ್ಯನವರು ಇಲ್ಲಿಯ ತನಕ ಕಾಶ್ಮೀರದಲ್ಲಿ ನಡೆದಿರುವ ಘಟನೆಯನ್ನ ನಮ್ಮೆಲ್ಲರ ಕಣ್ಣು ಕಟ್ಟುವ ಹಾಗೆ ಹೇಳಿದ್ರು. ಒಬ್ಬ ಸನ್ಯಾಸಿ ಹತ್ತಿರ ಒಬ್ಬ ಯುವಕ ಹೋಗಿ ಕೇಳ್ತಾನಂತೆ, ಸ್ವಾಮೀಜಿ, ನಾನು ಬೆಳಿಗ್ಗೆ ನಾಲ್ಕು ಗಂಟೆಗೆ ಎದ್ದೇಳ್ಬೇಕಾ, ಐದು ಗಂಟೆಗೆ ಎದ್ದೇಳ್ಬೇಕಾ ಅಥವಾ ಆರು ಗಂಟೆಗೆ ಎದ್ದೇಳ್ಬೇಕಾ ಅಂತೇಳಿ. ಸ್ವಾಮೀಜಿ ಅವ್ರು ಹೇಳಿದ್ರಂತೆ, ಮಗು, ನೀನು ಐದು ಗಂಟೆಗೂ ಎದ್ದೇಳಬೇಡ, ನಾಲ್ಕು ಗಂಟೆಗೂ ಎದ್ದೇಳಬೇಡ, ಆರು ಗಂಟೆಗೂ ಎದ್ದೇಳಬೇಡ, ಬೇಕಾದ್ರೆ ಏಳು ಗಂಟೆಗೆ ಎದ್ದೇಳು, ಎದ್ದ ಮೇಲೆ ಎಚ್ಚರನಾಗಿರು, ನಿದ್ದೆ ಮಾಡಬೇಡ ಅಂತೇಳಿ. ಹಿಂದೂ ಸಮಾಜ ಇವತ್ತು ಇದನ್ನ ಯೋಚನೆ ಮಾಡಬೇಕು. ನಾವು ಯಾವುದೋ ಒಂದು ಘಟನೆಯನ್ನ ನಡೆದ ತಕ್ಷಣ ಅದನ್ನ ನೆನಪಿಸಿಕೊಳ್ತೀವಿ. ನಮ್ಮ ವ್ಯಾಪಾರವನ್ನ ತಾಯಿ ಭಾರತಿಗೆ ಹೂ ಹಾಕುವವರ ಜೊತೆಗೆ ಮಾಡಬೇಕು ಅಂತ ಹೇಳ್ತೀವಿ. ಮೂರನೆಯ ದಿವಸ ಅದನ್ನ ಮರಿತೀವಿ. ಅದನ್ನ ಮರಿಬಾರ್ದು. ಅದೇ ರೀತಿ ಈ ದೇಶದ ಕವಿಯೊಬ್ಬ ಹೇಳ್ತಾ ಇದ್ರು, ಮೂರು ಸಾಗರ ನೂರು ಮಂದಿರ ದೈವ ಸಾಸಿರವಿದ್ದರೇನು, ಗಂಗೆ ಇದ್ದರೆ ಸಿಂಧು ಇದ್ದರೆ ಗಿರಿ ಹಿಮಾಲಯ.
ವಿದ್ದರೇನು ಫಲ, ಮನೆಯ ಮಕ್ಕಳೇ ಮಲಗಿ ನಿದ್ರಿಸುತ್ತಿದ್ದರೆ ಅಂತೇಳಿ. ನಾವು ಹಿಂದೂಗಳು ಎಚ್ಚರಿಕೆ ಆಗಬೇಕು. ಹಿಮಾಲಯ ನಮ್ಮನ್ನ ಕಾಯಬಹುದು, ಮೂರು ಸಾಗರಗಳು ನಮಗೆ ಭದ್ರಕೋಟೆಯಾಗಿ ನಿಲ್ಲಬಹುದು, ಮಂದಿರಗಳು ನೂರು ಇರಬಹುದು, ಸಾವಿರ ಸಾವಿರ ದೈವ ಇರಬಹುದು. ಆದರೆ ನಮಗೆ ರಾಷ್ಟ್ರಭಕ್ತಿ ಇಲ್ಲ ಅಂತಾದ್ರೆ, ಧರ್ಮದ ಕಿಚ್ಚು ಇಲ್ಲ ಅಂತಾದ್ರೆ ಯಾವ ಪರಿಸ್ಥಿತಿಗೆ ಬರುತ್ತೆ ಅನ್ನೋದಕ್ಕೆ ಮೊನ್ನೆ ಮೊನ್ನೆ ಕೇಂದ್ರ ಸರ್ಕಾರ ತಂದಿರತಕ್ಕಂತಹ ಕಾನೂನು ತಿದ್ದುಪಡಿ ಏನಿದೆ ಅಲ್ಲ, ವಕ್ಫ್ ಬೋರ್ಡಿನ ಕಾನೂನು ತಿದ್ದುಪಡಿ ಮಾಡಿದಾಗ ಇದೇ ದಾವಣಗೆರೆಯಲ್ಲಿ ಚುನಾಯಿತ ಕಾಂಗ್ರೆಸ್ ಪ್ರತಿನಿಧಿಯೊಬ್ಬ ಹೇಳ್ತಾನೆ, ಒಂದು ಗ್ರಾಮದಲ್ಲಿ ಎಂಟರಿಂದ ಹತ್ತು ಜನ ಮುಸಲ್ಮಾನರು ಆತ್ಮಾಹುತಿ ಆಗಬೇಕು, ಹಿಂದೂಗಳ ಮೇಲೆ ಹಲ್ಲೆ ಮಾಡಬೇಕು, ಕೇಂದ್ರ ಸರ್ಕಾರದ ಆಸ್ತಿ ಪಾಸ್ತಿ ಮೇಲೆ ಲೂಟಿ ಮಾಡಬೇಕು ಅಂತೇಳಿ. ಅದನ್ನ ಇಲ್ಲಿಯ ಜಿಲ್ಲಾ ಸಚಿವ ಹೇಳ್ತಾರೆ, ಬಾಯಿ ತಪ್ಪಿನಿಂದ ಹೇಳಿದ ಅಂತೇಳಿ. ನಾಚಿಕೆ ಆಗಬೇಕು ಅವನಿಗೆ. ಅಕಸ್ಮಾತ್ ಆಗಿ ಕೇಂದ್ರ ಸರ್ಕಾರ ಏನಾದ್ರೂ ಕಾಂಗ್ರೆಸ್ ಇದೆ ಇತ್ತು ಅಂತಂದಿದ್ರೆ ಕಾಶ್ಮೀರದಲ್ಲಿ ಮೂವತ್ತು ಹೆಣಗಳು ಉರುಳಿದಾಗ ಈ ಸಚಿವನ ಮುಂದೆ ಏನಾದ್ರೂ ಮೈಕ್ ಹಿಡಿದಿದ್ರೆ ಹೇಳ್ತಿದ್ದ, ಟ್ರಿಗರ್ ಮಿಸ್ ಆಗಿ ಫೈರ್ ಆತವ್ರು ಮೂವತ್ತು ಜನ ಸತ್ರು ಅಂತೇಳಿ. ವಿನಃ ಅದನ್ನ ಸಮರ್ಥನೆ ಮಾಡ್ಕೊಳ್ಳೋದು ಬಿಡ್ತಿದ್ದಿಲ್ಲ ಬಂಧುಗಳೇ. ಕೇಂದ್ರದಲ್ಲಿ ಇರ್ತಕ್ಕಂಥದ್ದು ಆ ಪಾಕಿಸ್ತಾನಿ ಜನಕ ಜಿನ್ನಾನ ಅಪ್ಪ ನರೇಂದ್ರ ಮೋದಿ ಮತ್ತು ಅಮಿತ್ ಶಾ. ಹಾಗಾಗಿ ಈ ದಿಟ್ಟ ಕ್ರಮವನ್ನ ತೆಗೆದುಕೊಳ್ಳೋದಕ್ಕಾಯ್ತು. ಅದೇ ರೀತಿ ಇಲ್ಲಿರ್ತಕ್ಕಂಥ ಇಲಾಖೆಯವರಿಗೆ ನಾನು ಮನವಿ ಮಾಡ್ತೀನಿ, ಹದಿನೈದನೇ ತಾರೀಕಿನಂದು ಹೋಗಿ ಇಲ್ಲೇನು ಬಂಧನವನ್ನ ಮಾಡಿದೀರಿ ಕಬೀರ್ ಖಾನ್ ಅನ್ನುವಂತಹ ರಾಷ್ಟ್ರದ್ರೋಹಿಯನ್ನ, ಅವನ ವಿರುದ್ಧವಾಗಿ ರಾಷ್ಟ್ರದ್ರೋಹದ ಕಾನೂನನ್ನ ಹಾಕಿ, ಕೋಡಾ ಕಾಯ್ದೆಯನ್ನ ಹಾಕಿ, ಗಡಿಪಾರನ್ನ ಮಾಡಿ. ಯಾಕೆ ಕೇಳಿದ್ರೆ ಮುಸಲ್ಮಾನ ಯುವಕರಿಗೆ ಹುತಾತ್ಮರಾಗೋಕೆ ಹೇಳ್ತಾನೆ, ಹಿಂದೂಗಳನ್ನ ಹತ್ಯೆ ಮಾಡೋಕೆ ಹೇಳ್ತಾನೆ. ಗಣೇಶನ ಹಬ್ಬದ ಸಮಯದಲ್ಲಿ ಹಿಂದೂಗಳು ಯಾವುದೋ ಒಂದು ಮಂಡಕ್ಕಿ ಬಟ್ಟಿ ಅವರಿಗೆ ಹೇಳಿರೋದಕ್ಕೆ ನಿಮಗೆಲ್ಲರಿಗೂ ಮನಸ್ಸಿಗೆ ನೋವಾಯ್ತು. ಹದಿನೇಳು ಜನ ಹಿಂದೂ ಕಾರ್ಯಕರ್ತರನ್ನ ಒಂದು ತಿಂಗಳು ಜೈಲಲ್ಲಿ ಇಡ್ತೀರಿ. ಇದಕ್ಕೆ ಸಪೋರ್ಟ್ ಮಾಡಿರ್ತಕ್ಕಂಥ ಕಬೀರ್ ಖಾನನ ವಿಡಿಯೋವನ್ನ ಮಾಡಿರೋರಿಗೆ ಮಾರನೆಯ ದಿನ ನೀವು ಜಾಮೀನನ್ನ ಕೊಡ್ತೀವಿ ಅಂತಂದ್ರೆ ಜಿಲ್ಲಾಡಳಿತ ಮುಸಲ್ಮಾನರ ಓಲೈಕೆಗಾಗಿ ಅವರ ಬೂಟು ನೆಕ್ಕೋದಕ್ಕೆ ರೆಡಿ ಇದೆ ಅನ್ನೋದು ಮುಸಲ್ಮಾನರ ಏನು ವೋಟ್ ಬ್ಯಾಂಕಿನ ರಾಜಕಾರಣಕ್ಕಾಗಿ ಹಿಂದೂಗಳ ವಿರೋಧಿಗಳು ಅಂತೇಳಿ ನಾವು ನಂಬಬೇಕಾ ಬೇಡ? ಪೊಲೀಸ್ ಇಲಾಖೆಯ ಎಲ್ಲಾ ಅಧಿಕಾರಿಗಳನ್ನ ನಾನು ದೂಷಿಸೋದಿಲ್ಲ. ಮಗನ ವಿದ್ಯಾಭ್ಯಾಸಕ್ಕಾಗಿ ಅವನ ಎಂ ಬಿ ಬಿ ಎಸ್ ಮುಗಿಲಿ ಅಂತೇಳಿ ಆ ಸಚಿವರ ಮನೆಯನ್ನ ಕಾಯುವ ಇಲ್ಲಿನ ಎಸ್ ಪಿ ಇದಾರಲ್ಲ, ಅವರಿಗೆ ನಾಚಿಕೆ ಆಗಬೇಕು. ಎಲ್ಲಿಯ ತನಕ ಇಲ್ಲಿಂದ ಬೇರೆ ಕಡೆಗೆ ವರ್ಗಾವಣೆ ಆದರೂ ಅಲ್ಲಿ ಹೋಗಿ.
ಹೋಗಿ ವರ್ಗಾವಣೆಯನ್ನು ನಿಷೇಧ ಮಾಡಿಕೊಂಡು ಬಂದು ಹಿಂದೂಗಳ ನರಮೇಧವನ್ನು ಮಾಡೋದಕ್ಕೆ ಕಾಯ್ತಾ ಇದ್ದೀರಲ್ಲ, ಮುಂದೆ ಯಾವುದಾದ್ರೂ ಜಿಲ್ಲೆಗೆ ಹೋದ್ರು ಇದೇ ರೀತಿ ಮಾಡ್ತೀರೋ ಅಥವಾ ನೀವು ಯೂನಿಫಾರ್ಮ್ ಅನ್ನ ಹಾಕುವಾಗ ಶಪಥವನ್ನ ಮಾಡಿದ್ರಲ್ಲ, ಅಂಬೇಡ್ಕರ್ ಕಾನೂನನ್ನ ನಾನು ಕಾಯ್ತೀನಿ, ಪಕ್ಷಭೇದವನ್ನ ನಾನು ಮಾಡೋದಿಲ್ಲ, ನನ್ನ ಧರ್ಮವೇ ಕಾಕಿ ಅಂತೇಳಿ ಎಲ್ಲಿ ಹೋಯ್ತು ಆ ಶಪಥ ಇವತ್ತು? ಬರೇ ಕಬೀರ್ ಖಾನನ ಒಬ್ಬನ ಹೇಳಿಕೆ ಅಲ್ಲ ಬಂಧುಗಳೇ. ಆವತ್ತು ಮೂರನೆಯ ತಾರೀಕಿಗೆ ತಾಜ್ ಪ್ಯಾಲೇಸ್ ಅಲ್ಲಿ ಮತ್ತು ಆ ನೂರಾನಿ ಶಾದಿ ಮಹಲಿನಲ್ಲಿ ಸೇರಿರುವ ಹನ್ನೆರಡು ಜನ ಮುಖಂಡರ ಹೇಳಿಕೆಯು ಇದೇ ಆಗಿತ್ತು. ಆ ಲಿಸ್ಟ್ ಇಡೀ ಇಲಾಖೆಗೆ ಗೊತ್ತಿದೆ. ಇದುವರೆಗೂ ಒಬ್ಬರೇ ಒಬ್ಬರನ್ನ ಅರೆಸ್ಟ್ ಮಾಡಲಿಲ್ಲ. ಕಾರಣ ಏನು ಕೇಳಿದ್ರೆ, ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಅವರನ್ನ ಅರೆಸ್ಟ್ ಮಾಡಿದ್ರೆ ಬೇಜಾರಾಗುತ್ತೆ ಅನ್ನುವ ಭಯ ಇಲ್ಲಿನ ಅಧಿಕಾರಿಗಳಿಗಿದೆ, ಇಲ್ಲಿನ ಅಧಿಕಾರಿಗಳಿಗಿದೆ. ಹಿಂದೂ ಸಮಾಜ ಯಾರೋ ಒಬ್ರು ಅಧಿಕಾರಿ ಬಂದ್ರು, ಯಾರೋ ಒಬ್ಬ ಸಚಿವ ಆದ, ಇನ್ಯಾವುದೋ ಪಕ್ಷ ಅಧಿಕಾರಕ್ಕೆ ಬಂತು ಅಂತ ಹೆದರುವ ಸಮಾಜ ಅಲ್ಲ ಇದು. ಆ ಔರಂಗಜೇಬನನ್ನ ಮಣ್ಣು ಮುಕ್ಕಿಸಿರುವ ಸಮಾಜ ಯಾವ್ದಾದ್ರೂ ಇತ್ತು ಅಂತ ಆದ್ರೆ ಅದು ಹಿಂದೂ ಸಮಾಜ. ಕೇಸು, ಲಾಠಿ, ಬೂಟಿ ಯಾವುದಕ್ಕೂ ಹೆದರದ ಸಮಾಜ ಇದು. ಇನ್ನು ಮೇಲೆ ದಾವಣಗೆರೆಯಲ್ಲಿ ಆ ಹೇಳಿಕೆ ಕೊಟ್ಟಿರೋನು ಹೊರಗೆ ಆಡ ಬಂದೆ ಅಂತ ಆದ್ರೆ ಇಡೀ ಹಿಂದೂ ಸಮಾಜ ಅದೇ ರೀತಿಯ ಹೇಳಿಕೆಯನ್ನು ಕೊಡುತ್ತೆ. ಆವಾಗ ಇಡೀ ಹಿಂದೂ ಸಮಾಜವನ್ನು ನೀವು ಬಂಧಿಸಬೇಕಾಗುತ್ತೆ. ಎಚ್ಚರಿಕೆ.